ಮೊಳೆಯಲೇ ಮುರುಟಿಸಲು ಬೇಹುದು ಬಲಿದ ಬಳಿಕದು ನಿನ್ನ ಹವಣೆ ಇಳೆಯೊಳರ್ಧವನಿತ್ತು ರಿಪುಗಳ ಹೆಚ್ಚಿಸಿದ ಬಳಿಕ ಗೆಲುವನಾವನು ದೇವದಾನವರೊಳಗೆ ಭೀಮಾರ್ಜುನರ ಕೈಮನ ದಳವ ನರಿಯ ಭಾರವೈ ಮೇಲೆಂದನ ಶಕುನಿ. ಧಾರುಣಿಯೊಳು ಪಿಪೀಲಿಕೆಯು ವಿಸ್ತಾರದಲ್ಲಿ ಮಾಡಿದ ಮನೆಯ ಕಾಳೋರಗನು ಹೋಗುವಂತೆ ರಿಪುಕುಂತಿ ಕುಮಾರಕರು ವೈರದಲ್ಲಿ ಸಪ್ತಾಂಗವನು ಕೈ ಸೂರೆಗೊಂಬರು ತಪ್ಪದಿದಕ್ಕೆ ವಿಚಾರವನು ಕಾಲದಲ್ಲಿ ಮಾಡುವುದೆಂದನ ಶಕುನಿ. ಹಿಂದೆ ನೀನವರುಗಳ ನಾನಾ ಚಂದದಲ್ಲಿ ನೋಯಿಸಿದೆ ಮನದಲ್ಲಿ ಕಂದು ಕುಂದದು ಕಷ್ಟವೃತ್ತಿಯನಾಚರಿಸುತ್ತಿಹರು. ಇಂದು ನೀನಾ ಪಾಂಡುಪುತ್ರರ ನಂದಗಿಡಿಸದೆ ಬಿಟ್ಟೆಯಾದೊಡೆ ಮುಂದೆ ಬೆಟ್ಟಿತು ರಾಜಕಾರ್ಯವೆಂದನ ಶಕುನಿ. ಇರುಬಿನಲಿ ಸಿಕ್ಕಿರ್ದ ಹುಲಿಯನು ಮುರಿದು ಕಳೆಯದೆ ತಳಪಟಕ್ಕೆ ಬಿಟ್ಟರಿಯಬಹುದೇ ಕೊಂದು ಕೂಗದೆ ಬಿಡುವುದೇ ಬಳಿಕ. ಕರುಬರಹ ಪಾಂಡವರಿಗೀಗಲೇ ಹರುವ ನೆನೆ ಹೊರಬಿದ್ದರಾದೊಡೆ ತರಿದು ಬಿಸುಡದೆ ಮಾಣರೇ ಹೇಳೆಂದನ ಶಕುನಿ. ಹರಿಹಯನು ವೃತ್ರಾಸುರನ ಸಂಹರಿಸಲರಿಯದೆ ಗರುವದಿಂದಿರುತಿರಲವನು ದಿನ ದಿನೊಳ ಅಣುವಣು ಮಾತ್ರವನು ಬೆಳೆದು ಧರೆಯ ತುಂಬಲು ತನ್ನ ಸತ್ವದ ನೆರವಣಿಗೆಗೈದಿಸದೆ ನಾನಾ ತೆರದೊಳಾಯಸಗೊಳ್ಳನೆ ಹೇಳೆಂದನ ಶಕುನಿ.
ಒಂದು ಗಿಡವನ್ನು ಸಸಿಯಾಗಿದ್ದಾಗಲೇ ಭಾಗಿಸಬೇಕು. ಅದು ಮರವಾಗಿ ಬೆಳೆಯಿತೆಂದರೆ ಅದನ್ನು ಬಗ್ಗಿಸಲು ಸಾಧ್ಯವಿಲ್ಲ. ಅರ್ಧ ರಾಜ್ಯವನ್ನು ಅವರಿಗೆ ಕೊಟ್ಟು ಹೆಚ್ಚಿಸಿದ ಮೇಲೆ ನಿನಗೆ ಅವರನ್ನು ಗೆಲ್ಲುವುದು ಸಾಧ್ಯವಿಲ್ಲ. ಭೀಮಾರ್ಜುನರನ್ನು ಗೆಲ್ಲುವವನು ದೇವತೆಗಳಲ್ಲಾಗಲಿ ರಾಕ್ಷಸರಲ್ಲಾಗಲಿ ಯಾರಿದ್ದಾರೆ? ಅವರ ತೋಳ್ಬಲ ಮನಸ್ಸಿನ ಕಠಿಣತೆಗಳನ್ನು ನೀನು ಸಹಿಸಲಾರೆ. ಇರುವೆಯು ಕಟ್ಟಿದ ಗೂಡಿನಲ್ಲಿ ಕರಿಯ ನಾಗರಹಾವು ಹೋಗುವಂತೆ ಶತ್ರುಗಳಾದ ಪಾಂಡವರು ನಿನ್ನ ಮೇಲಿನ ವೈರದಿಂದ ರಾಜ್ಯ ರಾಜ್ಯದ ಸಪ್ತಾಂಗಗಳನ್ನು ಸೂರೆಗೊಳ್ಳುವುದು ತಪ್ಪುವುದಿಲ್ಲ. ಹಾಗಾಗದಂತೆ ಸಕಾಲದಲ್ಲಿ ವಿಚಾರ ಮಾಡಿ ಅದರಂತೆ ಉಪಾಯ ಮಾಡಬೇಕು. ಈ ಹಿಂದೆ ಅವರನ್ನು ಅನೇಕ ರೀತಿಗಳಲ್ಲಿ ನೀನು ನೋಯಿಸಿದ್ದೀಯೆ, ಅದು ಅವರಿಗೆ ಮರೆಯುವುದಿಲ್ಲ. ಅವರೀಗ ಕಷ್ಟದಲ್ಲಿದ್ದಾರೆ. ಈಗಲೇ ಅವರನ್ನು ಪೂರ್ತಿಯಾಗಿ ಕೆಡಿಸದೇ ಬಿಟ್ಟರೆ ನಿನಗೆ ಮುಂದೆ ಮಹಾವಿರೋಧ ಉಂಟಾಗುತ್ತದೆ. ರಾಜಕಾರ್ಯವು ಬಹುವಾಗಿ ಕೆಟ್ಟು ಹೋಗುತ್ತದೆ. ಇಕ್ಕಟ್ಟಿನಲ್ಲಿ ಸಿಕ್ಕಿಕೊಂಡಿರುವ ಹುಲಿಯನ್ನು ಕೊಂದು ಮುಗಿಸದೆ ಹೊರಗೆ ಬಿಟ್ಟು ಕೊಲ್ಲಲು ಸಾಧ್ಯವಾಗುವುದೇ? ಅದೇ ಬೇಟೆಗಾರನನ್ನು ಕೊಂದು ಗರ್ಜಿಸದೆ ಬಿಡುತ್ತದೆಯೇ ಹೇಳು. ನಿನ್ನ ಏಳಿಗೆಯನ್ನು ಸಹಿಸದಿರುವ ಪಾಂಡವರ ಅಂತ್ಯವನ್ನು ಈಗಲೇ ಮಾಡುವ ಮಾರ್ಗವನ್ನು ಆಲೋಚಿಸು. ಅವರು ಸ್ವತಂತ್ರರಾದರೆ ನಿಮ್ಮನ್ನು ಕತ್ತರಿಸಿ ಎಸೆಯದೆ ಬಿಡುವರೇ? ದೇವೇಂದ್ರನು ವೃತ್ರಾಸುರನನ್ನು ಸಂಹರಿಸದೆ ಗರ್ವದಿಂದಿದ್ದನು. ವೃತ್ರನು ದಿನದಿನಕ್ಕೂ ಸ್ವಲ್ಪ ಸ್ವಲ್ಪವಾಗಿ ಬೆಳೆದು ಭೂಮಿಯನ್ನೇ ತುಂಬಿದನು. ದೇವೇಂದ್ರನು ತನ್ನ ಸತ್ವದಿಂದ ಅವನನ್ನು ಕೊಲ್ಲಲಾಗದೆ ನಾನಾ ವಿಧದ ಸಂಕಟಕ್ಕೊಳಗಾಗಲಿಲ್ಲವೇ? ನೀನೇ ಹೇಳು. ಹೀಗೆ ಹೇಳುತ್ತಾ ಇನ್ನೂ ಮುಂದುವರಿಯುತ್ತ ಶಕುನಿ ಹೀಗೆ ಹೇಳುತ್ತಾನೆ.